ಕಕ್ಕ ಇಟ್ಕೊಂಡವನೆ. ಥೂ, ಇದೊಬ್ಬ.
ಥೂ, ಏಯ್.
ಪ್ರೀತು, ಪಿಜ್ಜಾ ತಿನ್ಬಿಟ್ಟು ಹಂಗ್ ಮಾಡ್ಕೊಂಡ್ಬಿಟ್ಟಿದ್ಯಲ್ಲ ಪಿತಾ. ತೂ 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 ತೂ, ಕೈಯಲ್ಲೆಲ್ಲ ಇಟ್ಕೊಂಡು ಆಡ್ತೀಯಲ್ಲ.
ಥೂ, ಬಾ.
ಇವತ್ತು ಬೆಳಗ್ಗೆಯಿಂದ ಹೆಚ್ಚು ಕಮ್ಮಿ ಬೆಳಗ್ಗೆ ಒಂದು 6 ಗಂಟೆ 7 ಗಂಟೆಗೆ ಶುರುವಾಗಿರೋ ಮಳೆ ಇನ್ನ ಕರೆಕ್ಟಾಗಿ ಬಿಟ್ಟಿಲ್ಲ, ಬಿಟ್ಟು ಬಿಟ್ಟು ಬರ್ತಾ ಇತ್ತು. ಆದ್ರೆ ಇವತ್ತಂತೂ ಸಖತ್ತು ಮಳೆ. ಪ್ರೀತು, ಓ ಪ್ರೀತು, ನಿಂಗೆ ಏನ್ ಬಂದೈತೆ? ಹಂಗ ಅಲ್ಲಿ ಹೋಗ ಬರೋ ಹಂಗೆ ಎಸಿತಾರ ಪ್ರೀತು, ನೋಡಿ ಎಸಿಬೇಕು.
ಏ, ನಂಗ್ ಗೊತ್ತಿಲ್ವಮ್ಮ, ಕೊಟ್ಬಿಡೋದು ಯಾರ್ಯಾರು ಬೇಕು.
ಏ, ಹೆಂಗೆ ಎಸ್ತೆ ಗೊತ್ತಾ? ನಾನು ಒಂದ್ಬಿಡ್ತೀನಿ, ನನಗೆ ಭಯ ಆಗೋಯ್ತು. ನೀನ್ ಏನಕ್ಕೂ ಅನ್ನು ಪ್ರೀತು, ನನ್ ಕೈಲಿ ನೀನು ಬೆಂಕಿ ಪಟ ಹಚ್ಸಿದಿ, ಏನೋ ಸುರ್ಸುರ್ ಬತ್ತಿ ಹಚ್ಚಕ್ಕೆ ಅಂದ್ರೆ ಹಂಗೂ ಪ್ರೀತು ಹೊಡಿತೀನಿ ಅಷ್ಟೇ ನಿಂಗೆ. ಗಂಧದ ಕಡ್ಡಿ ಹಚ್ಕೊಂಡವನೆ ಸಣ್ಣ ಸಣ್ಣ ಪಟಾಕಿ ಹೊಡಿಯಕ್ಕೆ. ಅಲ್ಲಿ ಹೋಗ್ಬಿಡು ಮುಂದೆ. ಏನೋ ಬಿಜಿಲಿನೇ ಇದು. ಪ್ರೀತು, ನಾನು ಹೊಡಿತೀನಿ ಆಡಿದ್ರೆ ನೀನು ಕೈಯಲ್ಲಿ ಇಟ್ಕೊಂಡು ಹೊಡೆದ್ರೆ ನಾನು ನಿಜ ಹೊಡಿತೀನಿ ಪ್ರೀತಿ.
ಹೊಡಿಯವ ನೀನು.
ಕೈಯಲ್ಲಿ ಹಂಗೆ ಇಟ್ಕೋಬೇಡ ಪ್ರೀತು, ಹಂಗ್ ಬಿಸಿ.
ಕೈಯಲ್ಲೇ ಏನಕ್ಕೆ ಇಟ್ಕೊಂಡು?
ನನ್ಗೆ ಹಿಂಗ್ ಮಾಡ್ಸೋದಕ್ ಭಯ ನನ್ಗೆ, ನೋಡಲ್ಲಿ ಹೆಂಗ್ ಮಾಡ್ತೀಯ ಅಂತ. ಅದಕ್ಕೆ ನಂಗೆ ಪಟಾಕಿ ತಗೊಳಕ್ ಭಯ ಪ್ರೀತು. ನಿಜವಾಗ್ಲೂ ಪ್ರೀತು, ಕೈಯಲ್ಲೆಲ್ಲ ಇಟ್ಕೋಬಾರ್ದು. ಅಲ್ಲೋ ಪ್ರೀತು, ಅಲ್ಲಿ ಜನಗಳು ಓಡಾಡ್ತಾರೆ ಪ್ರೀತಾ.
ಬಾ, ಅಲ್ಲೆಲ್ಲಮ್ಮ ಓಡಾಡ್ತಾರೆ.
ಹೋಗ್ ಅಲ್ಲೇ ಹೋಗಿ ಹೊಡಿಯೋಗು. ಯಾರನ್ ಕರೀತೀಯ ಪಾಪ, ಅವ್ರು ಕೆಲ್ಸ ಬಿಟ್ಬಿಟ್ಟು ಬರ್ತಾರ.
ಏ, ಒಂದ್ ಹೊಡಿಲೇ ಬಿಡು, ಬಾ ಸರಿ.
ನೀನೇ ಕರಿ, ನಾನ್ ಕರಿಯಲ್ಲ.
ಸರಿಯಮ್ಮ.
ಏಯ್, ನಾನೇನ್ ಕರೀಲಿ ಪ್ರೀತು, ನೀನ್ ಕರಿ.
ಬನ್ನಿ ಸರಿ, ಇಲ್ಲಿ ಹೋಗು.
ಏ, ನಾನ್ ಕರೀಲಿ ಮಾಡು. ಹೊಟ್ಟೆ ಉರಿತೆ ಕಣೋ, 850 ರೂಪಾಯಿ ಪಟಾಕಿ ನಾ ಹಿಂಗೆ ಸುಟ್ಟಾಕ್ಬಿಟ್ರೆ.
ಹೋಯ್ತು. ಈಗ ಯಾವನಾದ್ರು ಬರಲ್ಲ, ಹಿಂಗ್ ತೆಗ್ದು ಹಿಂಗೆ ಹೆಚ್ಚಿಬಿಡೋದು. ಹಾ, ಸಿಗರೇಟ್ ಹೊಡೆಯೋನ್ಗೆ ಸಿಗರೇಟ್ ಅವಾಗೇನೆ.
<laughs> ಮಾಡ. ಹಾ, ಏನ್ ಸಿಗರೇಟ್ ಸೇರ್ತಾರೆ ಗೊತ್ತಾ ಈ ಕಡೆ ಕುತ್ಕೊಂಡು. ಅವ್ರ ಬಾಯಿಗೆ ಇಟ್ಬಿಡು ಪ್ರೀತು, ಹೋಗ್ಬಿಟ್ಟು. ನೋಡು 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 ಪ್ರೀತು, ನಿನ್ಗೆ ಹೆಂಗ, ನಿನ್ಗೆ ಏನ್ ಬಂದೈತ ಪ್ರೀತು ನಿನ್ಗೆ?
ತಗೋ, ನೀನೊಂದು ಹಚ್ಚು ಬಾಯ್.
ನಾನ್ ಹಚ್ಚಲ್ಲ ನೀನ್,
ಬಾಯಲ್ಲಿ ಹಿಂಗ್ ಇಟ್ಕೊಂಡು ಹಿಂಗ್ ಹಚ್ಚು ಬಾ.
ನಾನ್ ಹಚ್ಚಲ್ಲ ಪ್ರೀತು, ನಾನು ಯಾವ್ದೇ ಕಾರಣಕ್ಕೂ ಹಚ್ಚಲ್ಲ ಪ್ರೀತು.
ಬಾವ ಬೇಗ, ಬಾವ ಬೇಗ ಇಲ್ಲಿ ಬಾಯಲ್ಲಿ ನಾನ್ ಹಚ್ತೀನಿ.
ಲೋ ಪ್ರೀತು, ನಂಗೆ ನಿಜ ಭಯ ಆಗತ್ತೆ ಪ್ರೀತು. ಕೊಡು ಪ್ರೀತು, ಫಸ್ಟ್ ಪಟಾಕಿ ಹಚ್ತಾ ಇರೋದು ನಾನು.
ಬಿಡು, ವಿಡಿಯೋ ಮಾಡ್ತೀನಿ. ನನ್ನಾಣೆ ನಿನ್ನೆ ಒಂದ್ ಮೂರ್ ಹಚ್ಚಲಿಲ್ಲ ಅಂದ್ರೆ ಇಲ್ಲಿ ಈ ತರ ಇಟ್ಕೊಂಡು.
ಹ್ಞೂ ಕಣಂತ ಬಾಯೋ, ನಾವೆಲ್ಲ ಹಚ್ಚಿರೋದನ್ನೇ ನೀನ್ ಹಚ್ತಾ ಇರೋದು ಕಣಂತೆ. ಓ, ನಮ್ಗೇನ್ ಗೊತ್ತೇ ಇಲ್ಲ ಪ್ರೀತಿ. ಮತ್ತೆ ನಾನು ಹಚ್ಚಲ್ಲ ಪ್ರೀತು.
ಇಲ್ಲ, ನೀನ್ ಹೊಡಿಬೇಕು ನನ್ನಾಣೆ, ನೀನ್ ಹೊಡಿ, ನಾ ಸಾಕು. ಡಮ್, ಡಮ್, ಡಮ್.
ಅದೆಲ್ಲ ಒಂದ್ ಟೈಮಲ್ಲಿ ಆಡ್ತಿದ್ವಿ ಅಷ್ಟೇ, ಸಾಕು, ಹೊಡೆದ್ಬಿಟ್ ಬಾ ನೀನು ಹಂಗ್ರೆ. ಪ್ರೀತು, ನೋಡ್ದಾ? ಹುಷಾರು. ಲಕ್ಷ್ಮಿ ಪಟಾಕಿ ಓಪನ್ ಮಾಡ್ತಾ ಇದ್ದಾನೆ. ಲೋ ಪ್ರೀತಿ, ಇದಂತೂ ಸಖತ್ ಢಮ್ ಢಮ್ ಅನ್ನುತ್ತೆ. ಆನೆ ಪಟಾಕಿ ಯಾವ್ದಪ್ಪ ಇದು?
ಆನೆ ಪಟಾಕಿ ಗೊತ್ತಿಲ್ಲ, ನೀನ್ ಯಾವ್ದು ಹೇಳ್ತೀಯ ಅಂತ.
ಆನೆ ಪಟಾಕಿ ಅಂದ್ರೆ ಇನ್ನೂ ಸೌಂಡ್ ಬರುತ್ತೆ, ಅದನ್ನ ಹೇಳಿದ್ ನಾನು.
ಅದು ಅಟಾಮ ಪಟಾಕಿ ಒಂದು ಆನೆ.
ಇದು ನೋಡಿ ಇದು. ಹ್ಞೂ, ಅದನ್ನ ಅಟಮ್ ಬಾಂಬ್ ಅಂತೀರ ನೀವು. ಹುಷಾರು ಪ್ರೀತಾ, ಹುಷಾರು ಪ್ರೀತು, ನೋಡ್ಕೊಂಡು ಬಾ, ಫಾಸ್ಟಾಗಿ ಬಾ, ಫಾಸ್ಟಾಗಿ ಬಾ ನೀನು.
ಕಿಡಿ ಚೂರತ್ತಿರೋದು ಕಾಲ್.
ಆ, ಲೋ ಪ್ರೀತು, ಪ್ರೀತು.
ಹೇಳ್ತಿದ್ದೀನಿ ಅವ ಇವಂಗೆ. ಅವ ಇವಂಗೆ ಹೇಳ್ತಿದ್ದೀನಿ, ನಾನೇನ್ ಮಾಡ್ಲಿ ಅವ?
ಅಯ್ಯಪ್ಪ ದೇವ, ಜಸ್ಟ್ ಮಿಸ್ ಕಣೋ. ಲೋ ಪ್ರೀತು, ಕಾರ್ ಕೆಳಗಡೆ ಹೋಗ್ಬಿಡೋದು.
ಕಾಲ್ ಕೆಳಗೆ, ಕಾಲ್ ಕೆಳಗೆ.
ಅದನ್ನೇ ಹೇಳಿದ್ದು, ಕಾರ್ ಕೆಳಗಡೆ ಹೋಗ್ಬಿಡೋದು. ಹೂಕುಂಡ ಒಂದು ಹಚ್ಬಿಡಪ್ಪ ಸಾಕು, ಇನ್ ಯಾವುದು ಬೇಡ. ಸುರ್ಸುರ್ ಬತ್ತಿ ಕೂಡ ನನ್ಗೆ ಅದಿಷ್ಟ ಪ್ರೀತ. ಪ್ರೀತು, ಆದ್ರೂ ಲಾಸು ಕಣೋ, 800 ರೂಪಾಯಿಗೆ ಏನು ಕೊಟ್ಟಿಲ್ಲ ಕಣೋ ಅವನು.
ಅದಂತೂ ನಿಜ.
ಅಲ್ವಾ ಪ್ರೀತು? ಹೊಟ್ಟೆ ಉರಿಯುತ್ತೆ.
ಸಿಟಿಗೆ ಹೋಗ್ಬಿಟ್ಟಿದ್ದೀರಿ ಸಿಗೋದು, ಅಲ್ಲಿ ಹಳ್ಳಿ ತಗೊಂಡ್ವಲ್ಲ, ಯಾಮಾರ್ಸೋದೇ ಹಳ್ಳಿ ಜಾಸ್ತಿ.
ಹುಷಾರು ಪ್ರೀತು. ಅಲ್ಲ, ಆ ಕಡೆ ಈ ಕಡೆ ನೋಡು, ವೆಹಿಕಲ್ ಏನು ಬರ್ದೇ ಇದ್ದಾಗ ಹಚ್ಚು ಅಷ್ಟೇನೆ. ಓ ದೇವ, ಈ ಕಡೆಗೆ ಬಾ ಪ್ರೀತು, ನೀನ್ ಯಾಕೆ ಬಂದೆ
ಅದ್ದಮ್ಮನತಿಗ.
ಅಷ್ಟೇನಾ? ಹ್ಞೂ, ವೇಸ್ಟು 800 ರೂಪಾಯಿ ಅದು. ಚೆನ್ನಾಗಿರೋದೇ ಕೊಟ್ಟಿಲ್ಲ ಅವನು.
800 ಅಂತ ಬರುತ್ತೆ, ಹತ್ತಿಸ್ಕೋಬೇಕು ಅದನ್ನ.
ನೋಡಿ ನೋಡಿ ಇದು. ಹಾಂ, ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ.
ಬಾ.
ತಗೋ, ಇಲ್ಲಿ ಅಲ್ಲೇ ಹಚ್ತಾ ಇದೆಯಾ?
ಬಾ, ಇಲ್ಲಿ ಬಂದು ಹಚ್ಚು.
ಇದ್ರಲ್ಲೇ ಹಚ್ಬೇಕಾ? ಒಂದ್ ನಿಮಿಷ ಇರು, ಎಲ್ಲಿಗೆ ಹಚ್ಬೇಕು?
ಹಚ್ಚು. ಹ್ಞೂ, ಅಲ್ಲಿ ಹಚ್ಚು. ಹ್ಞೂ, ಬಾ ಬಾ ಬಾ. ತೆಗಿಯೋದು.
ಇದು ಚಂದ.
ಹೊಗೆ ನೋಡಂಗೆ.
ಅಂತ ಕಲರ್ ಬರ್ಲಿಲ್ಲ ಪ್ರೀತು. ತಗೋ ನಿನ್ಗೆ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನೀನು ತಗೋ, ನೀನು ತಗೋ ಪ್ರೀತು, ನೀನ್ ಇಟ್ಕೋಬೇಕು, ನಾನು ಹೆಂಗೆ ಇಟ್ಕೊಳ್ಳಿ?
ಇನ್ನೊಂದು ಕಸ್ಸು.
ಸಾಕು, ನಾನು ಅಷ್ಟೇ ಮಾಡೋದು.
ಏ, ಹೊಡಿ ಇದೆಲ್ಲ.
ನಾನು ಹೊಡಿಯಲ್ಲಪ್ಪ, ಸಾಕು ನಂಗಿಷ್ಟ.
ಮಾ, ಕೃಷ್ಣ ಚಕ್ರ ಕಣಮ್ಮ.
ನಾನು ಹೊಡಿಯಲ್ಲ ಪ್ರೀತು, ಸಾಕು, ನೀನು ಮಾಡ್ಕೊ. ನಾನೊಂದು ಹಚ್ಬೇಕಿತ್ತು, ಹಚ್ಚದೆ ಅಷ್ಟೆ. ಬಾಯ್ ಕಡೆ ಸೈಡ್ ಮಾಡು ಪ್ರೀತು. ಇದು ಬ ಪ್ರೀತು, ನೀ ಸೈಡ್ ಬಾ. ನೋಡು.
ಹೊಡ್ಬಿಟ್ಟು ಹಿಂದಕ್ ಬಾ.
ಎಲ್ಲಿದೆ ಇಲ್ಲಿ?
ಹ್ಞೂ, ಬಾ ಬಾ ಬಾ.
ಅಷ್ಟೇನಾ?
ಹ್ಞೂ, ಬಾ.
ಪ್ರೀತು, ಸೈಡಲ್ಲಿರುತ್ತೆ ಅನ್ಸುತ್ತೆ, ವೇಸ್ಟ್ ಅದು.
ಹ್ಞೂ.
ಬ್ಲಿಂಕ್ ಆಗದೆ ಇದು.
ನೋಡ, ತೆಗಿತೈತೆ ನಿಂದು. ಕಣ್ಣು ಹೋಗುತ್ತೆ.
ಹೌದು, ಒಂಥರ ಕಣ್ಣೊಂಥರ ಅನ್ಸುತ್ತೆ.
ಏ ಬ್ರೈಟ್ ಮತ್ತೆ ಇದು ಒಂಥರ ಕಣ್ಣೇ ಒಂಥರ ಹಿಂಸೆ ಅನ್ಸುತ್ತೆ.
ಎಷ್ಟು ಹಂಗೈತ್ ನೋಡು, ಯಾರ್ದು ಅಷ್ಟು ತಗೊಂಬಂದಿಲ್ಲ.
ಹೋಯ್ತು ಬಿಡು.
ಓ ಬಾ ಆಡವ ಹಂಗೆ.
ಹುಷಾರು ಬಿದ್ದು.
ಚಟ್ರ ಪಟ ಚಟ್ರ ಪಟ ಅದು ಬೇಗ ಈ ಕಡೆಗೆ ಬಾ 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 ಬಾ.
ಅಷ್ಟೇ.
ಹ್ಞೂ ಅಷ್ಟೇ.
ಹಂಗೆ ಇಟ್ಕೊ, ಹಂಗೆ ಇಟ್ಕೊ ಬಾ. ಯಾವ್ದು ಫಸ್ಟ್ ಹಾಕ್ಲಿ ಇದಕ್ಕ?
ಅದಕ್ಕೂ ಹಾಕು, ಅದಕ್ಕೂ ಹಾಕು.
ಎಲ್ಲೈತೆ ಇದು ಮೂತಿ?
ಏ ಉಲ್ಟಾ. ಹ್ಞೂ ಮುಂದೆ ಇಡು.
ಓ ಇಟ್ಟಿದ್ದೀನಿ ಸುಮ್ಮನಿರು.
ಹ್ಞೂ ಬಾ. ಇಲ್ಲ ಇಡು ಇಡು.
ಇಲ್ಲ ಹಾಗೇ ಇಲ್ಲ.
ಹ್ಞೂ ಬಾ.
ಹೋಯ್ತು ಗಾಡಿ ಒಳಗಡೆ.
ಏ ಯಾಕೋ ಚೂಡು ಹಿಂದಕ್ಕೆ ಬಾ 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 ಸಾಕು.
ಹಾ ಸಾಕು ಬಿಡು ಪ್ರೀತು. ಓಯ್ ಇಟ್ಕೋ ಯಾಕೆ?
ಅಷ್ಟೇ ಅದು.
ಹಾ ಮಾಡು ಚಿನಿ. ಬೇಕು ಅಂತಾನೆ ಸೌಂಡ್ ಕೊಡೋದು ಅಷ್ಟೊಂದು ಜಾಸ್ತಿ. ನಾವಿಲ್ಲಿ ಹಬ್ಬ ಆಚರಿಸ್ತಾ ಇದೀವಲ್ಲ, ಅದಕ್ಕೆ ಬೇಕಂತ ಹಂಗ ಆಡ್ತಾ ಇರೋದು ಅನ್ಸುತ್ತೆ ಪ್ರೀತು. ಹಾ ಹಿಂದೂ ಮುಸ್ಲಿಂ ಹೌದು ಪ್ರೀತು, ಇಷ್ಟೊಂದು ಸೌಂಡ್ ಯಾವತ್ತೂ ಕೊಟ್ಟಿಲ್ಲ. ಅದು 12:30 ಒಳಗಡೆ. ಅದೇನಿಗೆ ಹಂಗೆ ಕೊಡ್ಬೇಕಲ್ವಾ? ನಾವು ವರ್ಷಕ್ಕೊಂದ್ಸರಿ ಆಚರಿಸ್ತೀವಿ. ಹುಷಾರು ಹುಷಾರು, ಇಲ್ಲಿ ಪಟಾಕಿಗಳಿರ್ತವೆ ಪ್ರೀತು. ಪ್ರೀತು ಹುಷಾರು ಹುಷಾರು. ಆ ಅಲ್ವಾ, ನಾವು ಚಿಕ್ಕದ್ರಲ್ಲಿ ತಗೊಂಬಂದು ಆಡ್ತಾ ಇದ್ವಿ ಇದು. ಇಶ್ ಕಕ್ಕ ಅಂತಿದ್ವಿ ಗೊತ್ತಾ ಇದನ್ನ ಪ್ರೀತು ಮೊದ್ಲು.
ಎತ್ಕೋಬೋದ ತಾಡೆ, ಎತ್ಕೋತೀನಿ.
ಥೂ
ಈ ತಾಡೆ.
ಹುಷಾರು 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 ಹುಷಾರು. ಓ ದೇವ, ಇಷ್ಟೇ ಸಣ್ಣಕ್ಕಿರೋದು ನೋಡಲ್ಲ ಹೆಂಗ್ ಬರ್ತೈತೆ ಪ್ರೀತು. ಬರ್ತಾನೆ ಐತೆ ಪ್ರೀತು. ಹ್ಞೂ ಈಗ ಸ್ಟಾಪ್ ಆಯ್ತು.
ಇದು ಸ್ಕೈ ಶಾಟ್ ಅಂದ್ರೆ
ಬಾ, ಬೇಕು ಅಂತಾನೆ ಆಡ್ತಾ ಇದ್ದಾವ ಬಾಯ್ಲಿ ಪ್ರೀತು, ಬೇಕು ಅಂತಾನೆ ಆಡ್ತಾ ಇರೋದು. ಬಾ
ಎಂತ ನಾಯಿ ಮಕ್ಳು ನೀವು.
ಬಾ ಬಾ ಬಾ. ಅವ್ರಗಳ ಹತ್ರ ಯಾರು ಹೋಗ್ತಾರೆ, ಬೇಕಂತಾನೆ ಆಡ್ತಾ ಇರೋದು ಅವೆಲ್ಲ. ಪ್ರೀತು ಬಾ ಪ್ರೀತು, ಸಾಕ್ ಬಾ ಪ್ರೀತು.
ಹ್ಞೂ ತಾಳು ಬಾ, ಅವ್ರಿಗೆ ಕೊಂಡಿದ್ರೆ ಆಗಲ್ಲ ಅಮ್ಮ ಇದೆ.
ನಾನು ಹೆದರ್ಕೊಳ್ಳೋದು ಅಂತಲ್ಲ, ಬೇಕಂತಾನೆ ಆಡ್ತಾ ಇರೋದು ಅದು.
ಹಸು ಹಚ್ಕೋತೀನಿ.
ನೋಡಲ್ಲಿ ಹೆಂಗ್ ಆಡ್ತಾ ಇದ್ದಾನೆ. ಇಲ್ಲಿ ನಾವೇನು ಅವ್ರ ಹಬ್ಬ ಆಚರಿಸ್ಬೇಕಾದ್ರೆ ಇಲ್ಲಿ ಎಷ್ಟು ಪಟಾಕಿ ಹೊಡಿತಾರೆ ಗೊತ್ತಾ ಪ್ರೀತು? ಒಂದೇ ಟೈಮಲ್ಲಿ ಎಷ್ಟು ಪಟಾಕಿ ಅದು ಅನ್ ಸೀಸನ್ ಅಲ್ಲೇ ಬೇಕಂತಾನೆ ಅಷ್ಟೊಂದು ಹೊಡಿತಾರೆ. ಹೆಚ್ಚು ಕಮ್ಮಿ ನಮ್ಮ ಮೆಡಿಕಲ್ಗೆಲ್ಲ ಬಿದ್ದಿದೆ ಅದು. ಇಷ್ಟೊತ್ತಾದ್ಮೇಲೆ ಇವ್ರದ್ದೇ ಹಾವಳಿಗಳಿಲ್ಲಿ ಬೇಕಂತ ಆಡೋದು, ಗುಂಪು ಗುಂಪಾಗಿ ಬಂದು. ಹಾಂ, ಈ ಕಡೆ ಇದಾಗಲ್ಲ, ಸೈಡ್ಗೆ ಇಟ್ಕೊಂಗೆ. ಹಾಂ, ಎಂಡಿಂಗ್ ದೀಪಾವಳಿ ಎಂಡ್ ಮಾಡೋದ ಪಿತ? ಏನ್ ಪಿತ, ಈ ಕಡೆ ನೋಡು, ಅದನ್ನ ನೋಡು, ಅದನ್ನ ನೋಡು.
ಫೋಟೋದಾಗಿ.
ಸ್ನೇಕ್ ಸ್ನೇಕ್ ತೆಗಿ, ಇಲ್ಲಿ ನೋಡು ಬಾ ಪ್ರೀತು, ಒಂದು ನಿಮಿಷ ಬಾಯಲ್ಲಿ ಇಲ್ಲಿ ತೋರಿಸು ಬಾ ಪ್ರೀತು. ಬಸ್ ನಾಗಪ್ಪ. ಏಯ್, ಅದೇನದು? ಏ ಪ್ರೀತು, ಚಟಪಟ ಅದು. ಹ್ಯಾಪಿ ದೀಪಾವಳಿ. ಮೇಲ್ಗಡೆ ಹೋಗುತ್ತೆ ಈಗ ಅದು. ಹೋದ್ ಸರಿ ಸುಟ್ಟೋಗಿತ್ತಲ್ಲ ಪ್ರೀತು ಅದು, ಅರ್ಧಕ್ಕೇನೆ, ಅರ್ಧಕ್ಕೂ ಹೋಗ್ಲಿಲ್ಲ ಅದು.
ಸರಿಯಾಗಿ ಅಂಟಿಸಿರ್ಲಿಲ್ಲ, ಅದಕ್ಕೆ ಅದು
ಎಲ್ಲಿಗೆ ಅಂಟಿಸ್ಬೇಕು? ಅದು ಕೂತ್ಕೊ.
ಬೇಕು.
ಹ್ಞೂ, ನಾನು ಇಲ್ಲೇ ಬೇಡ್ಕೊತಾ ಇದ್ದೀನಿ ಬಿಡು.
ಬೇಡ ಬಾವ.
ಸಾಕು ಬಿಡು.
ಆರ್ಬೇಕು ಬಾವ ಸುಮ್ನೆ.
ಹ್ಞೂ ಬಿಡು.
ಹ್ಞೂ, ಬೇಡ್ಕೊ ಈಗ, ಬೇಡ್ಕೊಂಡು ಬಿಟ್ಬಿಡು ಬೇಗ.
ಒಳ್ಳೇದಲ್ಲಪ್ಪ, ನಮ್ಮ ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡು ಭಗವಂತ.
ಮಾಡ್ಬೇಡ, ಹಂಗ್ ಮಾಡ್ಬೇಡ.
ನಮೋ ನಾರಾಯಣ ನಮಃ. ಬಿಡು. ಬರ್ತೈತೆ, ಕೆಳಗಡೆಗೆ ಬರ್ತೈತೆ ಬಿಡ್ತ. <laughs> ಆ ಬಿಡು ಬಿಡು ಬಿಡು. ಮಧ್ಯದ ರೋಡಿಗೆ ಬಾ. ನಾರಾಯಣ. ಬಾಯ್ ಬಾಯ್. ಇದನ್ನ ಬೇಡ್ಕೊಂಡು ಬಿಡೋದು ಅಂತನಾ? ಚೆನ್ನಾಗಿ ಹೋಯ್ತು ಬ್ರಿತಾ.
ಕ್ರಾಸ್ ಹೋಯ್ತು.
ಆದ್ರೂ ಹೋಗ್ತಾ ಇದ್ ನೋಡಲ್ಲಿ.
ಅದು ಎಷ್ಟು ಬೇಗನೆ ಹೋಗುತ್ತೆ ನೋಡು.
ನೋಡಲ್ಲಿ.
ಹ್ಞೂ, ಹೋಯ್ತು.
ಹೋಯ್ತು ಹೋಯ್ತು.
ಮಾ ಮಾ ಹೋಯ್ತು, ಬೇಗ ಬಾ, ಹೋಯ್ತೈತೆ ಹೋಯ್ತೈತೆ. ಅಲ್ಲಿ ನೋಡ, ಆಯ್ತು.
Atom bomb.
ಅದು ಆಗ್ತಿಲ್ಲ ಅದು.
ಅದೇನದು? ಯಾಕೆ?
ಬಾಂಬು ಅದು, ಬಾಂಬು.
ಮತ್ ಪಟಾಕಿ ಯಾಕೆ ಹಾಕ್ತೆ ಅದಕ್ಕೆ?
ಪಟಾಕಿ ಹಾಕ್ಬೇಕು ಅಂತಾನೆ ಹಾಕ್ತಿರೋದು.
ಪಟಾಕಿ ಹಾಕ್ಬಿಟ್ಟು ಹಾಕದ ಅದು?
ಹ್ಞೂ, ಇನ್ನೊಂದು ಬಾಂಬ್ ಕೊಟ್ಬಿಡ್ತಾರೆ.
ನಾನು ಅದೇ ಇರುತ್ತೆ ಅನ್ಕೊಂಡಿದ್ದೆ ನಾನು. ವಾ, ಒಂದ್ರಲ್ಲೇ ಮೂರ್ ಮೂರ್ ಹಾಕದಾ?
ಮೂರು ಮೂರಲ್ಲ, ನಾನು ಎಕ್ಸ್ಟ್ರಾ ಹಾಕ್ತಿರೋದು ಅಷ್ಟೇ, ಎರಡು.
ಅಲ್ಲ, ನಾನು ಅದ್ರೊಳಗಡೆನೆ ಇರುತ್ತೆ ಅಂತ ಅನ್ಕೊಂಡೆ. ನಂಗೇನಪ್ಪಿ ಗೊತ್ತು, ಇವೆಲ್ಲ ನಮ್ಗೆ ಗೊತ್ತಿಲ್ಲಪ್ಪ.
ಪಟಾಕಿ ಯಾವಂದಾದ್ರೆ ಹಚ್ಚೋರು ನಾವಾಗಬೇಕು ಅಂತೀಯ.
ಅದು ಹಚ್ಬಿಟ್ಟು ನೀನು ಜೋಬ್ ಒಳಗಡೆ ಇಟ್ಕೊಂಬಿಟ್ರೆ ಹೆಂಗಿರುತ್ತೆ ಪ್ರೀತಾ?
ಸಿಗಾ ಬ್ಲಾಸ್ಟ್ ಎಲ್ಲ ಬ್ಲಾಸ್ಟ್.
ನೋಡಿ, ತಿಕ್ಕಾ ಬ್ಲಾಸ್ಟ್ ಆಗ್ಬಿಡತ್ತೆ. ನೋಡಿ ಹೆಂಗೆ ಗುಯ್ ಗುಯ್ ಅಂತ ಇದ್ದಾವೆ ಇನ್ಸೆಕ್ಟ್ಸ್ ಎಲ್ಲ.
ನಡಿಯಪ್ಪ, ಟೈಮ್ ಆಯ್ತು.
ಇನ್ನೂ ಹೋಗಿಲ್ಲ, 12:45 ಆಯ್ತಾ ಬಂತು ಪ್ರೀತು. ಬಾ ಪ್ರೀತು ಹೋಗೋಣ, ನಮಗೂ ಸ್ಟ್ರೈನ್ ಆಯ್ತು. ಇದೊಂದು ಲಾಸ್ಟ್ ಹಚ್ತಾನೆ
ನೋಡು, ಪಾಕಿಸ್ತಾನಲ್ಲಿ ಇಡೋದು ಬಿಟ್ಟು.
ನೋಡಿ ಇನ್ಸೆಕ್ಟ್ಸ್ ಎಲ್ಲ.
ನೋಡೋದ ಹೆಂಗ್ ಡಂಬರುತ್ತೆ.
ಓ ಹೋ, ಮಾಮೂಲಿ ಇಲ್ಲೊಂದು
ಬಾಗ್ಲಾಕು.
ಅಷ್ಟೇನೆ ಸೌಂಡ್ ಅದು.
ಇಲ್ಲ.
ಎಂಥ ಸೌಂಡ್ ಬರುತ್ತೆ. ಇಟ್ಕೊಂಬಿಡು ಜಾಬ್ಗೆ. ಪ್ರೀತು ನಂಗೆ ಸಾಕಾಗೈತೆ ಪ್ರೀತು, 1 ಗಂಟೆ ಆಯ್ತಾ ಬಂತು.
ನಡಿ.
ಹೆಚ್ಚು ಕಮ್ಮಿ ಮನೆಗೆ ಹೋಗೋಷ್ಟ್ರಲ್ಲಿ ಅಷ್ಟೊತ್ತಾಗುತ್ತೆ. ಬಾ ಸಾಕೀಗ, ಬಾ ಈಗ ಸಾಕು, ಬಾ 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 ಬಾ. ಮತ್ತೆ
ಬಾ ಸಾಕು.
ಸಾಕು ಸಾಕು. ಇದನ್ನ ಲಾಸ್ಟ್ ಕಡೆ ಕಾರ್ತಿಕ್ ಮಾಸಕ್ಕೆ ಹಚ್ಚಿನ ಆಯ್ತಾ? ನಾವು ಹಂಗೆ ಮಾಡಿಸ್ತಾ ಇದ್ದಿದ್ದು. ಪಟಾಕಿಗಳೆಲ್ಲ ಉಳಿದ್ರೆ ಒಂದೇ ಸರಿ ದೀಪಾವಳಿ ಹಬ್ಬದ ದಿನ ಇದು ಮಾಡ್ತಾ ಇರ್ಲಿಲ್ಲ, ಲಾಸ್ಟ್ ಕಡೆ ಕಾರ್ತಿಕ್ ಮಾಸದಲ್ಲಿ ಹಚ್ಚಿಸ್ತಾ ಇದ್ವಿ. ನೋಡಿ ಕಕ್ಕ ಇಟ್ಕೊಂಡವನೆ. ಥೂ ಗಬ್ಬ.
ಥೂ, ಏಯ್.
ಪ್ರೀತು ಪಿಜ್ಜಾ ತಿನ್ಬಿಟ್ಟು ಹಂಗ್ ಮಾಡ್ಕೊಂಡ್ಬಿಟ್ಟಿದ್ಯಲ್ಲ ಪಿತಾ. ಥೂ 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 ಥೂ, ಕೈಯಲ್ಲೆಲ್ಲ ಇಟ್ಕೊಂಡು ಆಡ್ತೀಯಲ್ಲೋ.
ಹ್ಞೂ ಥೂ, ಬಾ.
ಏಯ್ ಗಬ್ಬ. ಪ್ರೀತು, ನೀನ್ ಇಷ್ಟೊಂದು ಗಬ್ ನನ್ ಮಗ ಅಂತ ಗೊತ್ತಿರ್ಲಿಲ್ಲ ಕಣ ಪ್ರೀತ.
ಈಗ ಸಾಕು ತಡಿ.
ನೀನ್ ಏನ್ ಮಾಡ್ದೆ ಪ್ರೀತು? ಎಲ್ಲೆಲ್ಲಿ ಮಾಡ್ತಾರೆ ಪ್ರೀತು ಕಕ್ಕನ? ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.